ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ ನಾನಿವಾಗ ಹಿಂದೂಬ್ರಿಗಾದರೆ ಬಂದಿದ್ದೀನಿ ಬಂದರೆ ಇಲ್ಲಿ ತುಂಬ ಗಣೇಶಗಳಾದರೆ ಇಟ್ಟಿದ್ದಾರೆ ಸೇಲ್ಗೆ ಇಟ್ಟಿದ್ದಾರೆಲ್ವಾ ಆ ಗಣೇಶಗಳನ್ನ ನೋಡೋಣ ಎಷ್ಟೆಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಗಣೇಶಗಳನ್ನಂತ ತುಂಬ ಖುಷಿಯಾಗುತ್ತೆ ಎಷ್ಟು ಸಗದಾಗಿದೆ ಅಂದರೆ ಗಣೇಶಗಳು ನಿಮಗೆಲ್ಲಾದ್ರು ನೋಡ್ತೀನಿ ವಿಡಿಯೋದಾಗ ಫುಲ್ ವಿಡಿಯೋ ನೋಡಿ ಲೊಕೇಶನ್ ಕೂಡ ಹಾಕ್ತೀನಿ ಬೇಕಾದರೆ ನೋಡ್ಕೊಳ್ಳಿ गानप्राणाय गानान्तरात्मने गानोत्सुकाय गानमत्ताय गानोत्सुखमनसे दैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीर्थाय गुणाधीशाय गुणप्रविष्टाय धीमहि कदन्ताय वक्रकुन्दाय कीपननाय धीमहि J. Prince. Oh. ಒಂದು ಶಿವಣಾ ಅವತಾರ ಅದ್ಭುತವಾಗಿದ್ದಾನೆ ಹೌದು ನಮ್ಮ ಎಲ್ಲ ತಕ್ಕಾಗಿದ್ದಾವೆಲ್ಲ ಸ್ಟೋಲ್ಡ್ ಆಗೋ ಈ ಥರ ಹಾಕಿರೋದೆಲ್ಲ ಸೋಲ್ಡ್ ಔಟ್ ಆಗಲೇ ಕೊಂಡ್ಕೊಂಬಿಟ್ಟಿದ್ದಾರೆ ಅಂತ ಬುಕ್ ಮಾಡಿಬಿಟ್ಟಿದ್ದಾರೆ ಆದರೆ ನಾವೆಲ್ಲ ನೋಡಿ ನೋಡೋಣ मोदकपीयतु मङ्गलदाता भक्तजीतामना गोदिता महद्वारया नगिरि सातु महद्वारया नगिरि सातु दैवत अमुता विनायका दैवत अमुता तू हे गजानन हे गजान ಇನ್ನೂ ಬುಕ್ ಮಾಡಿಲ್ಲ ನೋಡ್ತಾ ದೇವ ಹೇಳಿ ದುಖ ಕರ್ತ ಟೂ ದುಃಖ ಕರ್ತ ಬಾಪಾ ವಿನಾಯಕ ಹಿ ಧ್ವಜ ವಂದನ ಪಾರ್ವತಿ ನಂದನ ಬಾಪಾ ವಿನಾಯಕನಾಥೆ ದೇವತ ಬಾಪಾ ವಿನಾಯಕ ಮಹಾಪಾಯ ನಗರಿ ಸಾ ವಿನಾಯಕ